ದಕ್ಷಿಣ ಭಾರತ ಆದಮೇಲೆ ಉತ್ತರ ಭಾರತದಲ್ಲಿ ಜಲಪ್ರಳಯ ಶುರುವಾಗಿದೆ. ಉತ್ತರ ಭಾರತದ ಏಳು ರಾಜ್ಯಗಳಲ್ಲಿ ಮೂವತ್ತ ಏಳು ಮಂದಿ ಬಲಿಯಾಗಿದ್ದಾರೆ. ಉತ್ತರಾಖಂಡ್ನಲ್ಲಿ ಹನ್ನೆರಡು, ಹಿಮಾಚಲದಲ್ಲಿ ಐದು ಮಂದಿ ಸಾವಿಗೀಡಾಗಿದ್ದಾರೆ. ಜಲಪ್ರಳಯಕ್ಕೆ ಕಟ್ಟಡಗಳು ಹೆಂಗ್ ಕುಸಿತಾ ಇವೆ ಅನ್ನೋದನ್ನ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಕೇದಾರನಾಥದಲ್ಲಿ ಮೇಘಸ್ಫೋಟದ ಜೊತೆ ಭಾರೀ ಭೂ ಕುಸಿತ ಆಗಿದೆ. ದೇವಸ್ಥಾನಗಳು ಜಲಾವೃತ ಆಗಿವೆ, ಸೇತುವೆಗಳು ಮುಳುಗಡೆಯಾಗಿವೆ, ರಸ್ತೆ ಬಂದ್ ಆಗಿದೆ, ಕುಸಿದು ಬೀಳ್ತಾ ಇವೆ ಕಟ್ಟಡಗಳು. ಜೀವ ಉಳಿಸ್ಕೊಳ್ಳೋದಕ್ಕೆ ಜನ ಪರದಾಡೋ ಪರಿಸ್ಥಿತಿ ಬಂದಿದೆ. ಏಳ್ನೂರು ಯಾತ್ರಾರ್ಥಿಗಳು, ಕೇದಾರನಾಥಕ್ಕೆ ಹೋಗಿದ್ದ ಏಳ್ನೂರು ಯಾತ್ರಾರ್ಥಿಗಳು ಸದ್ಯಕ್ಕೆ ಸಿಲುಕೊಂಡಿದ್ದಾರೆ. ಎನ್ಡಿಆರ್ಎಫ್, ಎಸ್ಡಿಆರ್ಎಫ್ ಸಿಬ್ಬಂದಿ ರಕ್ಷಣಾ ಕಾರ್ಯಾಚರಣೆ ನಡೆಸ್ತಾ ಇದ್ದು ಎರಡ್ ಸಾವಿರದ ಆರುನೂರ ಎಪ್ಪತ್ತು ಮಂದಿ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಆಗಿದ್ದಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಹಿಂಗಿದ್ದೇ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆ ವಿಜುವಲ್ಸ್ ಅನ್ನ ಕೂಡ ನೀವು ನೋಡ್ತಾ ಇದ್ದೀರಾ. ಎರಡ್ ಸಾವಿರದ ಹದಿಮೂರರಲ್ಲಿ ಪರಿಸ್ಥಿತಿ ಹೇಗಿತ್ತು, ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಹೇಗಿದೆ ಅಂತ. ಪ್ರಶಾಂತ್, ಉತ್ತರ ಭಾರತದ ಪ್ರವಾಹ ಯಾವಾಗ್ಲೂ ಒಂದು ನಡುಕ ಸೃಷ್ಟಿ ಮಾಡುತ್ತೆ.
ಅಲ್ಲ, ಅದು ಆ ವಿಜುವಲ್ಸ್ ಎರಡು ಸಾವಿರದ ಹದಿಮೂ ಅದು that is actually for Haridwar.
Haridwar.
ಅದು ಕೇದಾರದ್ದಲ್ಲ. ಕೇದಾರದ ಇನ್ನೂ ಭಯಾನಕವಾಗಿರ್ತಕ್ಕಂಥ ದೃಶ್ಯಗಳಿದ್ವು. ಇಡೀ ದೇವಸ್ಥಾನದಲ್ಲಿ ಪ್ರವಾಹದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇಡೀ ಕೇದಾರ್ ಡಿವ್ಯಾಸ್ಟೇಟೆಡ್ ಇತ್ತು. ಕೇದಾರ್ಗೆ ಹೋಗ್ತಕ್ಕಂಥ
ಅಂಡ್ ಆ ವಿಜುವಲ್ಸ್ ನಾವು ನೋಡಿದಾಗ ದೇವಸ್ಥಾನದ ಹಿಂದೆ ಒಂದು ಬಂಡೆ ಮಾತ್ರ ಉಳಿದಿತ್ತು.
ಹಾಂ ಅದು ಅಂದರೆ ಆ ಬಂಡೆ ಕೆಳಗಡೆ ಬಂದಿದ್ದರೆ ಇಡೀ ದೇವಸ್ಥಾನ ಹೀಗಾಗಿ ನಂತರ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಏನು ದಾರಿ ಇದೆ, ಕಾಲ್ದಾರಿ ಮೂಲಕ ಹೋಗಬೇಕಾಗತ್ತೆ.
ಬಂದಿದ್ರೆ ಇಡೀ ದೇವಸ್ಥಾನ ಹೋಗ್ತದೆ.
ಆ ದಾರಿ ಕೂಡ ಸಂಪೂರ್ಣವಾಗಿ ಅಲ್ಲಿ ಜನ ಸಿಕ್ಕಾಕ್ಕೊಂಡಿದ್ರು. ಅದೆಲ್ಲವೂ ನಡೆದು
Kedarnath, ಬದ್ರಿನಾಥ.
Kedarnath, ಬದ್ರಿನಾಥ್, ಗಂಗೋತ್ರಿ, ಯಮುನೋತ್ರಿ ಎಲ್ಲ ರೀತಿಯಾಗಿರ್ತಕ್ಕಂಥ ಡಿವಾಸ್ಟೇಷನ್ ಚಾರ್ಧಾಮ್ನಲ್ಲಿ ಸಂಭವಿಸಿತ್ತು. ಇದು ಪದೇ ಪದೇ ಯಾಕೆ ಸಂಭವಿಸ್ತಾ ಇದೆ ಅಂತಕ್ಕಂಥದ್ದು ಪ್ರಶ್ನೆ. ನೋಡಿ, ಹಿಮಾಲಯನ್ ರೇಂಜ್ನಲ್ಲಿ ದೊಡ್ಡ ಪ್ರಮಾಣದ ಮಳೆ ಬೀಳುತ್ತೆ, ಪ್ರತಿ ವರ್ಷ ಮಳೆ ಬೀಳುತ್ತೆ.
ಹೌದು.
ಆ ಪ್ರಮಾಣ ಕೂಡ ಜಾಸ್ತಿ ಆಗ್ತಾ ಇದೆ. ಹಿಮಾಲಯದಲ್ಲಿ ಕೋಲ್ಡ್ ಕಂಡೀಷನ್ಸ್ಗಳು ಇರೋದ್ರಿಂದ, ಎತ್ತರದಲ್ಲಿ ಇರೋದ್ರಿಂದ ನಿಮಗೆ ವೆಸ್ಟರ್ನ್ ಘಾಟ್ ಥರ ಮರಗಳು ಗಿಡಗಳು ಇರಲ್ಲ ಅಲ್ಲಿ.
ಹ್ಮ್
ಮತ್ತು ಐಸ್ ಬೀಳೋದ್ರಿಂದ, ಬೇಸಿಕಲಿ ಐಸ್ ಬೀಳೋದ್ರಿಂದ ನಿಮ್ಗೆ ಆ ವೆಜಿಟೇಷನ್ ಇರಲ್ಲ. ಆ ಕಾರಣದಿಂದ ಸಾಯಿಲ್ ಸ್ಟೆಬಿಲಿಟಿ ಕಡಿಮೆ ಇರುತ್ತೆ.
ಹ್ಮ್
ಹೀಗಾಗಿ ಲ್ಯಾಂಡ್ಸ್ಲೈಡ್ಗಳು ಹಿಮಾಲಯದಲ್ಲಿ ಫ್ರೀಕ್ವೆಂಟಾಗಿ ನಡೀತಾ ಇರ್ತವೆ ಲ್ಯಾಂಡ್ಸ್ಲೈಡ್ಗಳು.
ಹ್ಮ್
ಈಗ ನಾವು ಮೊನ್ನೆ ಕೂಡ ಮಾತಾಡ್ತಾ ಇದ್ವಿ, ಒಂದು ಜೆ ಸಿ ಬಿ ಒಂದು ಪೋರ್ಷನನ್ನು ತೆಗೆದ್ರೆ ಅದೊಂದು ಐವತ್ತು ಮೀಟರ್ವರೆಗಿನ ಮಣ್ಣನ್ನು ಸಡಿಲಗೊಳಿಸುತ್ತೆ.
ಹ್ಮ್ ಹ್ಮ್
ಈಗೇನು ವೆಸ್ಟರ್ನ್ ಘಾಟ್ನಲ್ಲಿ ಲ್ಯಾಂಡ್ಸ್ಲೈಡ್ಸ್ ನಡೀತಾ ಇವೆ, ಅವು ಅಭಿವೃದ್ಧಿ ಕಾರಣದಿಂದ ನಡೀತಾ ಇವೆ. ಸೇಮ್ ಇನ್ that ಚ ಈಗ ಚಾರ್ಧಾಮ್ ಯಾತ್ರೆಗೆ ರಾಷ್ಟ್ರೀಯ ಹೆದ್ದಾರಿಯನ್ನು ನಿರ್ಮಾಣ ಮಾಡಲಾಗ್ತಾ ಇದೆ, ಎಲ್ಲ ಕಡೆ ಕನ್ಸ್ಟ್ರಕ್ಷನ್ಸ್ಗಳು ನಡೀತಾ ಇವೆ. ಈಗ ಕೋಟ್ಯಾಂತರ ಭಕ್ತಾದಿಗಳಲ್ಲಿ ಹೋಗೋದ್ರಿಂದ ಅವರಿಗೆ ಇರ್ಲಿಕ್ಕೆ ವ್ಯವಸ್ಥೆ ಮಾಡಲಾಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ಎಲ್ಲೋ ಒಂದು ಕಡೆ ಪದೇ ಪದೇ ಪರಿಸ್ಥಿತಿಯನ್ನು ಈ ರೀತಿಯ ಪರಿಸ್ಥಿತಿಗೆ ತರ್ತಾ ಇದೆ. ಕ್ಲೌಡ್ ಬರ್ಸ್ಟ್ಗಳಿಗೆ ಹಿಮಾಚಲ್ ಪ್ರದೇಶದ ಮಂಡಿ, ಸಿಮ್ಲಾ, ಕುಲ್ಲು ಇಲ್ಲೆಲ್ಲ ಕ್ಲೌಡ್ ಬಸ್ಟ್ಗಳಿಂದ ದೊಡ್ಡ ಮಟ್ಟದ ಹಾನಿಯಾಗಿದೆ.
ಹ್ಮ್
ಒಂದು ಐದುನೂರಕ್ಕೂ ಹೆಚ್ಚು ಪ್ರವಾಸಿಗರು ಸಿಕ್ಕಾಕೊಂಡಿದ್ದಾರೆ. ಉತ್ತರಾಖಂಡದಲ್ಲೂ ಕೂಡ ಚಾರ್ಧಾಮ್ ಯಾತ್ರೆಗೆ ಹೋಗಿರ್ತಕ್ಕಂಥ ಪ್ರವಾಸಿಗರು, ಯಾಕೆಂದರೆ ಚಾರ್ಧಾಮ್ ಹೆಚ್ಚು ಕಡಿಮೆ ದೀಪಾವಳಿಯ ನಂತರ ಬಂದಾಗತ್ತೆ ಮತ್ತು ಮಾರ್ಚಿಗೆ ಶುರು ಆಗುತ್ತೆ ಅದು.
ಹ್ಮ್ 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 ಹಿಮ ಜಾಸ್ತಿ ಇರುತ್ತೆ.
ಯಾಕಂದರೆ ಹಿಮ ಬೀಳುವ ಸಂದರ್ಭದಲ್ಲಿ ಕೇದಾರದ ಯಾತ್ರೆಗೆ ಹೋಗ್ಲಿಕ್ಕೆ ನಿಮ್ಗೆ ಅವಕಾಶ ಇರಲ್ಲ. ಹೀಗಿರುವಾಗ ಒಂದು ಕಡೆ ಕ್ಲೌಡ್ ಬರ್ಸ್ಟು, ಇನ್ನೊಂದು ಕಡೆ ಫ್ರೀಕ್ವೆಂಟ್ ಲ್ಯಾಂಡ್ಸ್ಲೈಡ್ಸ್ಗಳು, ಇನ್ನೊಂದು ಈ ಮಳೆಯ ಪ್ರಮಾಣ ವಿಪರೀತವಾಗಿ ಜಾಸ್ತಿ ಆಗ್ತಾ ಇದೆ. ಇದು ಪದೇ ಪದೇ ಡಿಸಾಸ್ಟರ್ಸ್ಗಳನ್ನು ಮಾಡ್ತಾ ಇದೆ ಒಂದು ಭಾಗ. ಇನ್ನೊಂದು ಭಾಗ ನೀವು ಉತ್ತರಾಖಂಡದಲ್ಲಿ ನೋಡಿದರೆ ಎಷ್ಟು ಡ್ಯಾಮ್ಗಳನ್ನು ಗಂಗೆ ಕಟ್ಟಲಾಗಿದೆ.
ಹ್ಮ್ ಹ್ಮ್ ಹ್ಮ್
ನೀವು ಗಂಗೆ ಅಂದರೆ ಗಂಗೋತ್ರಿಯ ಮೇಲ್ಗಡೆ ಒಂದು ಗ್ಲೇಷಿಯರ್ ಇದೆ, ಅಲ್ಲಿ ಗಂಗೆಯ ಉಗಮ ಆಗೋದು, ಗೋಮುಖ ಅಂತ ಕರೀತಾರೆ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಗಂಗೆಯ ಉಗಮ ಆಗೋದು. ನೀವು ತೆಹರಿ ಮತ್ತು ಹರಿ ಋಷಿಕೇಶ್ವರಿಗೆ ಎಷ್ಟು ಡ್ಯಾಮ್ಗಳನ್ನು ಕಟ್ಟಲಾಗಿದೆ. ಭಾಗೀರಥಿ ಭಾಗೀರಥಿ ಅಂದರೆ ಅದು ಬಂದು ಗಂಗೆಗೆ ಸೇರುವಂಥ ನದಿ.
ಹ್ಮ್
ಅಲಕನಂದ, ಭಾಗೀರಥಿ ಎರಡು ನದಿಗಳಿವೆ. ಆ ಡ್ಯಾಮ್ಗಳ ಕಾರಣದಿಂದ ಕೂಡ ಈ ರೀತಿಯಾಗಿರ್ತಕ್ಕಂಥ ದುರಂತಗಳು ಜಾಸ್ತಿಯಾಗಿ ಸಂಭವಿಸ್ತವೆ ಅಂತಕ್ಕಂಥದ್ದನ್ನು ಪರಿಸರವಾದಿಗಳು ಹೇಳ್ತಾ ಇದ್ದಾರೆ. ಸೇಮ್ ವೆಸ್ಟರ್ನ್ ಘಾಟ್ನಲ್ಲಿ ನಾವು ಯಾವ ಕಾರಣಕ್ಕೋಸ್ಕರ ಈ ಘಟನೆಗಳು ಜಾಸ್ತಿ ಆಗ್ತಿವೆ ಅಂತ ಹೇಳ್ತೀವಿಯೋ ಅದು ಉತ್ತರಾಖಂಡದಲ್ಲಿ, ಹಿಮಾಚಲ್ ಪ್ರದೇಶದಲ್ಲೂ.
ಹ್ಮ್
ಹಿಮಾಚಲ್ ಪ್ರದೇಶದಲ್ಲಿ ಟೂರಿಸಮ್ ಹೆಸರಿನಲ್ಲಿ ಹೋಮ್ ಸ್ಟೇಗಳು, ರೆಸಾರ್ಟ್ಗಳು, ನೀವು ಯಾವತ್ತಾದರೂ ಈ ರೋಪಾರ್ ಮೇಲೆ ಕುಲ್ಲು ಮನಾಲಿಗೆ ಹೋದರೆ ನಿಮಗೆ ಎಲ್ಲೆಲ್ಲಿ ರೆಸಾರ್ಟ್ಸ್ಗಳನ್ನು ಕಟ್ಟಿಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಪ್ರತಿಯೊಂದು ಬೆಟ್ಟದ ಮೇಲೆ ರೆಸಾರ್ಟ್ ಇದೆ ಇವತ್ತು. ನೀವು ರೆಸಾರ್ಟ್ನಲ್ಲಿ ವರ್ಷಕ್ಕೆ ನಾಲ್ಕು ದಿನ, ಈ ನಮ್ಮ ಮಹಾನಗರದ ಜನತೆ ಇದೀವಲ್ಲ, ನಮ್ಮ ಬೇಡಿಕೆಗಳಿಗೋಸ್ಕರ ನಾವು ಏನನ್ನೂ ಕೂಡ ಮಾಡಲಿಕ್ಕೆ ತಯಾರಿರ್ತೀವಿ. ನಮ್ಮ ವರ್ಷಕ್ಕೆ ನಾಲ್ಕು ದಿನ ಒಳ್ಳೆ ರಜೆ ಬೇಕು, ನಾವು ಸ್ಟ್ರೆಸ್ಫುಲ್ ಜೀವನವನ್ನು ಇಲ್ಲಿ ನಡೆಸ್ತಾ ಇದ್ದೀವಿ.
ಹ್ಮ್ ಹ್ಮ್
ಆದರೆ ಅಲ್ಲಿ ಸಂಪೂರ್ಣವಾಗಿ ಪರಿಸರವನ್ನು ಹಾಳುಗೆಡವಲಿಕ್ಕೆ ನಮ್ಮ ಪಾತ್ರವೂ ಕೂಡ ಇದೆ.
ಹ್ಮ್
ನಮ್ಮದೇ ಪಾತ್ರ ಅಂತ ಹೇಳಲ್ಲ, ಸರ್ಕಾರದ್ದೇ ಪಾತ್ರ ಅಂತ ಹೇಳಲ್ಲ, ಎಲ್ಲರ ಪಾತ್ರ ಇದೆ.
ಎಲ್ಲರ ಪಾತ್ರ ಇದೆ.
ರೆಗ್ಯುಲೇಷನನ್ನು ಮಾಡದೆ ಹೋದರೆ ನಾವು ಈ ರಮಣೀಯ ಪ್ರಕೃತಿಯನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಲ್ಲ.
ಹ್ಮ್
ಪ್ರಕೃತಿ ಜೊತೆ ಛೇಡ್ಛಾಡ್ ಮಾಡ್ತಾ ನಾವೀಗ ರಾಷ್ಟ್ರೀಯ ಹೆದ್ದಾರಿ ಎಲ್ಲೆಲ್ಲಿ ಬೇಕು, ಎಷ್ಟು ಬೇಕು, ಆಮೇಲೆ ಈಗ ನಾವು ಅಮರನಾಥಕ್ಕೆ ಸರ್ಕಾರ ರೆಗ್ಯುಲೇಟ್ ಮಾಡುತ್ತೆ, ಇಷ್ಟೇ ಜನ ಹೋಗ್ಬೇಕು ವರ್ಷಕ್ಕೆ ಅಂತ.
ಹ್ಮ್ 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 ಹೌದು.
ನೀವು ಎರಡು ಬಲ್ಟಲ್ ಮತ್ತು ಪೆಹಲ್ಗಾಮ್ ಎರಡು ಬೇಸ್ ಕ್ಯಾಂಪ್ಗಳಿಂದಲೇ ಹೋಗ್ಬೇಕು, ನೀವು ಹೆಲಿಕಾಪ್ಟರ್ಗಳಲ್ಲಿ ಹೋಗ್ಬೇಕು, ನಡ್ಕೊಂಡು ಹೋಗ್ಬೇಕು, ಅಷ್ಟೇ ಜನ ಹೋಗ್ಬೋದು ಅಂತ.
ಹೌದು.
ಚಾರ್ಧಾಮ್ಗೂ ಕೂಡ ಅದು ಮಾಡುವ ಅವಶ್ಯಕತೆ ಇದೆಯಾ ಅಂತಕ್ಕಂಥದ್ದು
ಹ್ಮ್ ಹ್ಮ್
ಒಂದು ಅನಿಸಿಕೆ ಅಂತ ತೆಗೆದುಕೊಳ್ಳಿ. ಯಾಕಂದರೆ ನೀವು ಕೋಟ್ಯಾಂತರ ಜನ ಅಲ್ಲಿ ಪ್ರತಿ ವರ್ಷ ಹೋಗ್ಲಿಕ್ಕೆ ಶುರು ಮಾಡಿದರೆ ಇನ್ನೊಂದು ಹತ್ತು ಹದಿನೈದು ವರ್ಷ ನಾವು ಹೋಗ್ಬೋದೇನೋ, ಮುಂದಿನ ದಿನಗಳಲ್ಲಿ ಹೋಗದೇ ಇರುವ ಸ್ಥಿತಿ ನಿರ್ಮಾಣ ಮಾಡ್ಕೊಳ್ತೀವೇನೋ, we don't know.
ಹ್ಮ್ ಹ್ಮ್ Correct.
ಯಾಕಂದರೆ ಹಿಮಾಲಯದಲ್ಲಿ ಆ ರೀತಿಯಾಗಿರ್ತಕ್ಕಂಥ ಅಂದರೆ ಎಕೊಲಾಜಿಕಲಿ ಯಾವುದೇ ಚಟುವಟಿಕೆಗಳನ್ನ ನಡೆಸ್ತಾ ಇಲ್ಲ ನಾವು. ನಾವು ಅಂದರೆ ಒಂದು ರೀತಿ ಪ್ರವಾಸಿಗರನ್ನು ತುಂಬಿ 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 ಕಳಿಸ್ತಾ ಇದ್ದೀವಿ ಕೇದಾರಕ್ಕೆ, ಬದ್ರಿಗೆ, ಗಂಗೋತ್ರಿಗೆ, ಯಮುನೋತ್ರಿಗೆ.
ಹ್ಮ್ ಹ್ಮ್ ಹ್ಮ್
ಆ ಕಾರಣದಿಂದ ಮತ್ತು ಅಲ್ಲಿ ನಡೀತಾ ಇರತಕ್ಕಂಥ ಅಲ್ಲಿ ಡ್ಯಾಮ್ಗಳನ್ನು ಕಟ್ಟಿದ್ದೀವಿ. Uttarakhand is full of dams.
Right.
ಗಂಗೆಯೂ ಕೂಡ ಪೊಲ್ಯೂಟ್ ಆಗ್ತಿದ್ದಾಳೆ, ಅದರಿಂದ ಗಂಗೆಯೂ ಕೂಡ ಪೊಲ್ಯೂಟ್ ಆಗ್ತಿದ್ದಾಳೆ.
ಹ್ಮ್ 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 ಹ್ಮ್
ಒಂದೇ ಅಂಡರ್ಲೈನಿಂಗ್ ಸ್ಟೇಟ್ಮೆಂಟ್ ಭಾವನಾ, ಪ್ರಕೃತಿಯ ಜೊತೆ ಆಟ ಆಡಿದರೆ ಪ್ರಕೃತಿ ಯಾವಾಗ ಬೇಕೋ ಆವಾಗ ಪಾಠವನ್ನು ಕಲಿಸ್ತಾ ಇರುತ್ತೆ. ಆ ಪಾಠದಿಂದ ನಾವೇನಾದರೂ ಕಲಿತು ಮುಂದೆ ತೆಗೆದುಕೊಂಡು ಹೋಗ್ತೀವ. ಅದಕ್ಕೆ ಸಸ್ಟೈನೇಬಲ್, ಸುಸ್ಥಿರ ಅಭಿವೃದ್ಧಿ ಅಂತಕ್ಕಂಥದ್ದು ನಮ್ಮ ಭಾರತದಲ್ಲಿ ಅದು ಭಾಳ ಚರ್ಚೆ ಆಗತ್ತೆ, ಬಟ್ ಅದು ಕಾನ್ಫರೆನ್ಸಲ್ಲಿ ಮಾತ್ರ ಇದೆ.
ಹ್ಮ್ ಹೌದು, ಚರ್ಚೆಗೆ ಮಾತ್ರ ಸೀಮಿತವಾಗಿದೆ,
ಆ್ಯಕ್ಚುಲಿ ಆ್ಯಕ್ಚುಲಿ ಆನ್ ಗ್ರೌಂಡ್ ಸುಸ್ಥಿರತೆಯ ಬಗ್ಗೆ ನಾವು ಯೋಚನೆ ಮಾಡಲ್ಲ.
ಯೋಚನೆ ಮಾಡೋದು ಇಲ್ಲ. ಎಸ್, ಇದೇ ಸುದ್ದಿಯೊಂದಿಗೆ ಇವತ್ತಿನ ಚರ್ಚೆ ಮುಗಿಸೋಣ. ಪ್ರಶಾಂತ್, ಧನ್ಯವಾದ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ವೀಕ್ಷಕರೇ, ಇದು ಇವತ್ತಿನ ನ್ಯೂಸ್ ಅವರ್ ಮಾರ್ನಿಂಗ್ ಎಡಿಷನ್. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.